ನಿಖಿತಾ ಮತ್ತು ನೀಲೇಶ್ ನಂದೀಶ್ ಮತ್ತು ಮಾಧವಿ ದಂಪತಿಗಳ ಹಿರಿಯ ಸೊಸೆ ಮತ್ತು ಮಗ. ನಂದೀಶ್ ಅವರಿಗೆ ಮೂವರು ಮಕ್ಕಳಿದ್ದರು. ಹಿರಿಯ ಮಗ ನೀಲೇಶ್, ಮಗಳು ವಿದ್ಯಾ ಮತ್ತು ಕಿರಿಯ ಮಗ ರಾಹುಲ್. ನೀಲೇಶ್ ತುಂಬಾ ಸರಳ ಹುಡುಗ. ನಿಖಿತಾ ಈ ಕುಟುಂಬವನ್ನು ಮದುವೆಯಾದಾಗ ಆಗ ಅವಳು ತುಂಬಾ ಸಹಿಸಿಕೊಳ್ಳುತ್ತಿದ್ದಳು. ನೀಲೇಶ್ ನಿಖಿತಾಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಆದರೆ ಉಳಿದ ಅತ್ತೆ ಮಾವಂದಿರು ನಿಖಿತಾಳನ್ನು ವಿಭಿನ್ನವಾಗಿ ನಡೆಸಿಕೊಂಡರು. ನಂದೀಶ್ ಮತ್ತು ಮಾಧವಿ ಇಬ್ಬರೂ ಅವಳನ್ನು ಎಲ್ಲಾ ವಿಷಯದಲ್ಲೂ ತಪ್ಪು ಹುಡುಕುತ್ತಿದ್ದರು. ಆದರೆ ವಿಷಯ ಬೇರೆ ಆಗಿತ್ತು. ನಂದೀಶ್ ಮತ್ತು ಮಾಧವಿ ಇಬ್ಬರೂ ನಿಖಿತಾಳ ಅತ್ತೆ ಮಾವ ಎಂದು ಅವಳಿಗೆ ತುಂಬಾ ಗೌರವ ತೋರಿಸುತ್ತಿದ್ದಳು. ನಿರಂತರವಾಗಿ ಕೆಲವು ತಪ್ಪುಗಳನ್ನು ನಿಖಿತಾಗೆ ತೋರಿಸುತ್ತಿದ್ದರು ಮತ್ತು ಅವಳೊಂದಿಗೆ ಅದೇ ರೀತಿ ಮಾತನಾಡುತ್ತಿದ್ದರು. ಅವರ ಮಗಳು ವಿದ್ಯಾ ಕೂಡ ಹಾಗೆಯೇ ಇದ್ದಳು. ಅವಳು ತನ್ನ ಅತ್ತಿಗೆಯೊಂದಿಗೆ ಯಾವುದೇ ವಿಷಯದ ಬಗ್ಗೆ ಮತ್ತು ಎಲ್ಲದರ ಬಗ್ಗೆಯೂ ಮಾತನಾಡುತ್ತಿದ್ದಳು. ಆದರೆ ನಿಖಿತಾಳ ಹಿರಿಯ ಸಹೋದರ ರಾಹುಲ್ ಹಾಗಿರಲಿಲ್ಲ. ಅವನು ತುಂಬಾ ಅರ್ಥಮಾಡಿಕೊಂಡಿದ್ದನು. ಅವನು ತನ್ನ ಅತ್ತಿಗೆಯೊಂದಿಗೆ ಸಾಕಷ್ಟು ಆಲೋಚನೆ ಮತ್ತು ತಿಳುವಳಿಕೆಯೊಂದಿಗೆ ಮಾತನಾಡುತ್ತಿದ್ದನು. ರಾಹುಲ್ಗೆ ಅವಳ ನೋವಿನ ಅರಿವು ಇತ್ತು. ಆದರೆ ಅವಳ ಪತಿ ನೀಲೇಶ್ ನಿಖಿತಾ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದನು. ಆದರೆ ಅವಳ ಪತಿ ನೀಲೇಶ್ಗೆ ಅರ್ಥವಾಗಲಿಲ್ಲ. ವಾಸ್ತವವಾಗಿ ನೀಲೇಶ್ ಸ್ವತಃ ನಿಖಿತಾಳೊಂದಿಗೆ ಕೆಟ್ಟದ್ದನ್ನು ಎಂದಿಗೂ ಹೇಳಲಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಅವನು ಅವಳನ್ನು ತುಂಬಾ ನೋಡಿಕೊಂಡನು. ಅವನಲ್ಲಿ ಕೊರತೆಯಿದ್ದ ಒಂದೇ ವಿಷಯವೆಂದರೆ ಅವನ ಕುಟುಂಬ ಸದಸ್ಯರು ನಿಖಿತಾಳನ್ನು ನಿರಂತರವಾಗಿ ಅವಮಾನಿಸಿದಾಗ ಅವನು ನಿಖಿತಾಳ ಬಗ್ಗೆ ಎಂದಿಗೂ ಮಾತನಾಡಲಿಲ್ಲ ಮತ್ತು ಅವನು ತನ್ನ ಕುಟುಂಬದ ಸದಸ್ಯರನ್ನು ಎಂದಿಗೂ ವಿರೋಧಿಸಲಿಲ್ಲ. ಒಂದು ಕಾಲದಲ್ಲಿ ನಂದೀಶ್ ಮತ್ತು ಮಾಧವಿ ಸರಿಯಾಗಿದ್ದರು. ಆದರೆ ಅವರು ಅವನ ಹೆತ್ತವರು, ಬಹುಶಃ ಅದಕ್ಕಾಗಿಯೇ ಅವನು ಅವರನ್ನು ವಿರೋಧಿಸುವುದಿಲ್ಲ. ಆದರೆ ಅವನ ತಂಗಿ ವಿದ್ಯಾ ಕೂಡ ತನ್ನ ಅತ್ತಿಗೆಯನ್ನು ನಿರಂತರವಾಗಿ ಅವಮಾನಿಸುತ್ತಿದ್ದಳು. ಆದರೆ ನೀಲೇಶ್ ಕೂಡ ಅವಳಿಗೆ ಏನನ್ನೂ ಹೇಳಲಿಲ್ಲ. ಆ ಮನೆಯಲ್ಲಿ ನಿಖಿತಾಗೆ ಆತ್ಮಗೌರವ ಉಳಿದಿಲ್ಲ. ನೀಲೇಶ್ ಕನಿಷ್ಠ ಪಕ್ಷ ತನ್ನ ಪರವಾಗಿ ಧ್ವನಿ ಎತ್ತಬೇಕೆಂದು ಅವಳು ಭಾವಿಸಿದಳು. ಆದರೆ ನೀಲೇಶ್ ಎಂದಿಗೂ ಅವಳ ಪರವಾಗಿ ನಿಲ್ಲಲಿಲ್ಲ ಮತ್ತು ಅವಳಿಗೆ ಏನನ್ನೂ ಹೇಳಲು ಬಿಡಲಿಲ್ಲ. ನೀಲೇಶ್ ಹೇಳುತ್ತಿದ್ದ. ಇದೆಲ್ಲವೂ ಎಷ್ಟು ಕಾಲ ಹೀಗೆ ಮುಂದುವರಿಯುತ್ತದೆ? ಒಂದಲ್ಲ ಒಂದು ದಿನ ಎಲ್ಲವೂ ಕೊನೆಗೊಳ್ಳುತ್ತದೆ ಮತ್ತು ಎಲ್ಲವೂ ತನ್ನಿಂದ ತಾನೇ ಸರಿಯಾಗುತ್ತದೆ. ತಂಗಿ ವಿದ್ಯಾ ಮದುವೆಯಾಗಿ ಅತ್ತೆಯ ಬಳಿ ಹೋಗುತ್ತಾಳೆ. ನನ್ನ ಅಪ್ಪ ಅಮ್ಮ ವಿದ್ಯಾ ಹೋದ ಮೇಲೆ ಎಲ್ಲವೂ ಕ್ರಮೇಣ ಸರಿಯಾಗುತ್ತದೆ. ನೀನು ಅನಗತ್ಯವಾಗಿ ಏನನ್ನೂ ವಿಚಾರ ಏಕೆ ಮಾಡುತ್ತೀಯಾ ಮತ್ತು ನೀನು ಮಾತನಾಡುವ ಮೂಲಕ ಸಂಬಂಧವನ್ನು ಹಾಳು ಮಾಡುತ್ತೀರಿ. ನನಗೆ ನಿಮ್ಮ ಬಗ್ಗೆ ಕಾಳಜಿ ಇದೆ ಅಲ್ವಾ, ಹಾಗಾಗಿ ಏನು ನಡೆಯುತ್ತದೆಯೋ ಹಾಗೆಯೇ ಮುಂದುವರಿಯಲಿ. ನಿಖಿತಾಳ ನೋವು ಮತ್ತು ಅದೆಲ್ಲದರ ಬಗ್ಗೆ ನೀಲೇಶ್ಗೆ ತಿಳಿದಿರಲಿಲ್ಲ ಮತ್ತು ನಿಖಿತಾ ಇದೆಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡು ಇದಕ್ಕೆಲ್ಲ ಹೊಂದಿಕೊಳ್ಳುತ್ತಿದ್ದಳು. ಈ ಅಭ್ಯಾಸಕ್ಕೆ ರೂಢಿಯಾಗಿದ್ದಳು. ಆದರೆ ಅವಳು ಇನ್ನೂ ತನ್ನ ಸಹೋದರ ರಾಹುಲ್ ಜೊತೆ ತುಂಬಾ ಚೆನ್ನಾಗಿದ್ದಾಳೆ. ಅವಳು ತನ್ನ ಮನಸ್ಸಿನಿಂದ ಎಲ್ಲವನ್ನೂ ರಾಹುಲ್ಗೆ ಹೇಳುತ್ತಿದ್ದಳು. ಏಕೆಂದರೆ ಆ ಮನೆಯಲ್ಲಿ ಅವಳನ್ನು ನೋಡುವ ಒಂದು ಅರ್ಥ ಮಾಡಿಕೊಳ್ಳುವ ಏಕೈಕ ವ್ಯಕ್ತಿ ರಾಹುಲ್. ಆದರೆ ರಾಹುಲ್ಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಕೆಲವೊಮ್ಮೆ ಅವನು ನೀಲೇಶ್ಗೆ ಅಣ್ಣ, ನಮ್ಮ ಅತ್ತಿಗೆಯ ಗೌರವಕ್ಕಾಗಿ ನೀವು ಏಕೆ ಮನೆಯಲ್ಲಿ ಧ್ವನಿ ಎತ್ತಬಾರದು? ಈ ಮನೆಯಲ್ಲಿ ಯಾರಾದರೂ ನಿಮ್ಮ ಅತ್ತಿಗೆಯೊಂದಿಗೆ ಅವರು ಇಷ್ಟಪಟ್ಟಂತೆ ಮಾತನಾಡಬಹುದು. ಯಾವಾಗಲೂ ಅವಳನ್ನು ಅವಮಾನಿಸಲಾಗುತ್ತದೆ. ಅವಳನ್ನು ಈ ಮನೆಯ ಸದಸ್ಯೆ ಎಂದು ಪರಿಗಣಿಸಲಾಗುವುದಿಲ್ಲ. ಅವಳನ್ನು ಈ ಮನೆಯಲ್ಲಿ ಮಾತ್ರ ಕೆಲಸ ಮಾಡುವ ಸೇವಕಿಯಂತೆ ನಡೆಸಿಕೊಳ್ಳಲಾಗುತ್ತದೆ. ಆದರೆ ನೀವು ಎಂದಿಗೂ ನಿಮ್ಮ ಹೆಂಡತಿಗಾಗಿ ಧ್ವನಿ ಎತ್ತುವುದಿಲ್ಲ. ಈ ರೀತಿಯಾಗಿ ನಿಮ್ಮ ಹೆಂಡತಿಯ ಗೌರವ ಕ್ರಮೇಣ ಕಣ್ಮರೆಯಾಗುತ್ತದೆ ಮತ್ತು ಅವಳು ಸೇವಕಿಯಂತೆ ಬದುಕುತ್ತಾಳೆ. ಆದರೆ ನೀನು ಅವಳನ್ನು ಸೇವಕಿಯಂತೆ ಬದುಕಲು ಬಿಡುತ್ತೀಯಾ? ಆದರೆ ನೀಲೇಶ್ ರಾಹುಲ್ಗೆ ನೀನು ಇನ್ನೂ ಮದುವೆಯಾಗಿಲ್ಲ, ಆದ್ದರಿಂದ ನೀನು ಹೀಗೆ ಹೇಳುತ್ತಿದ್ದೀಯಾ. ನೀನು ಮದುವೆಯಾದ ನಂತರ ನಿಮ್ಮ ಹೆಂಡತಿಯನ್ನು ನೀವು ಎಷ್ಟು ಬೆಂಬಲಿಸುತ್ತೀರಿ ಎಂದು ನಾನು ನೋಡುತ್ತೇನೆ ಮತ್ತು ಅದು ಕೂಡ ನಿಮ್ಮ ಸ್ವಂತ ಪೋಷಕರು ಮತ್ತು ಒಡಹುಟ್ಟಿದವರ ವಿರುದ್ಧ ಅಥವಾ ಅವರೊಂದಿಗೆ ನಾವು ಬೆಳೆದು ಬಂದಿರುವ ರೀತಿ, ಅವರ ವಿರುದ್ಧ ನಾವು ಮಾತನಾಡಲು ಸಾಧ್ಯವಿಲ್ಲ. ರಾಹುಲ್ ಅವಳ ಗಂಡ ಅವಳನ್ನು ಗೌರವಿಸಿದರೆ ಹೆಂಡತಿ ಏಕೆ ದುಃಖಪಡುತ್ತಾಳೆ? ನಾನು ಯಾವಾಗಲೂ ನಿಖಿತಾಳನ್ನು ಗೌರವಿಸುತ್ತೇನೆ. ನಾನು ಅವಳಿಗೆ ಯಾವುದೇ ಕೊರತೆಯಾಗಲು ಬಿಡುವುದಿಲ್ಲ. ಆದ್ದರಿಂದ ಅವಳು ದುಃಖ ಪಡುವುದಿಲ್ಲ. ಇದು ನಿಮ್ಮ ಅನಿಸಿಕೆ ಅಷ್ಟೇ. ವಾಸ್ತವವಾಗಿ ನಿಖಿತಾ ಕೂಡ ತುಂಬಾ ಸಂತೋಷವಾಗಿದ್ದಾಳೆ. ನೀಲೇಶ್ ಮುಂದೆ ಹೇಳುವುದರಲ್ಲಿ ಅರ್ಥವಿಲ್ಲ ಎಂದು ರಾಹುಲ್ ಅರಿತುಕೊಂಡಿದ್ದ. ಎಂದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ ಏಕೆಂದರೆ ಅವನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ ಮತ್ತು ಇದು ಪ್ರತಿದಿನ ಹೀಗೆ ನಡೆಯುತ್ತಿತ್ತು. ಈಗ ವಿದ್ಯಾ ಮದುವೆಯಾಗಿದ್ದಳು. ಆದರೆ ಅವಳು ತನ್ನ ತಾಯಿಯ ಮನೆಗೆ ಬಂದಾಗೆಲ್ಲಾ ಅವಳು ತನ್ನ ಅತ್ತಿಗೆಯನ್ನು ಅವಮಾನಿಸುವುದನ್ನು ನಿಲ್ಲಿಸಲಿಲ್ಲ ಮತ್ತು ಈಗಲೂ ಸಹ ನೀಲೇಶ್ ನಿಖಿತಾಳ ಪರವಾಗಿ ಮಾತನಾಡಲಿಲ್ಲ. ನಂದೀಶ್ ಮತ್ತು ಮಾಧವಿ ತಾಯಿ ನಿಖಿತಾಳನ್ನು ಅವಮಾನಿಸುವುದನ್ನು ನಿಲ್ಲಿಸಲಿಲ್ಲ. ರಾಹುಲ್ ಇದನ್ನೆಲ್ಲ ನೋಡಿದಾಗ ಈ ಮನೆಯಲ್ಲಿ ತನ್ನ ಹೆಂಡತಿಯನ್ನು ಎಂದಿಗೂ ಅವಮಾನಿಸಲು ಬಿಡುವುದಿಲ್ಲ ಎಂದು ಅವನು ಭಾವಿಸುತ್ತಾನೆ. ನಾನು ಹಾಗೆ ಆಗಲು ಬಿಡುವುದಿಲ್ಲ. ನನ್ನ ಹೆಂಡತಿಯನ್ನು ಅತ್ತಿಗೆ ಅಂತಹ ಜೀವನ ನಡೆಸಲು ನಾನು ಎಂದಿಗೂ ಬಿಡುವುದಿಲ್ಲ. ವಾಸ್ತವವಾಗಿ ನೀಲೇಶ್ ಅಣ್ಣ ಅವರ ಪತ್ನಿ ಅಂತಹ ಜೀವನವನ್ನು ನಡೆಸುತ್ತಿರುವುದು ಅವರ ತಪ್ಪು. ಈ ರೀತಿಯಾಗಿ ಕೆಲವು ಸಮಯದ ನಂತರ ರಾಹುಲ್ ಕೂಡ ಮದುವೆಯಾದನು ಮತ್ತು ಅವರ ಪತ್ನಿ ರೀನಾ ಆ ಮನೆಯ ಕಿರಿಯ ಸೊಸೆಯಾದರು. ಈಗ ನಂದೀಶ್ ಮಾಧವಿ ತಾಯಿ ಬಹಳ ದಿನಗಳಿಂದ ಆಟ ಆಡುತ್ತಿರುವ ಆಟ. ನಂದೀಶ್ ಮತ್ತು ಮಾಧವಿ ತಾಯಿ ಮತ್ತು ನಂದಾ ವಿದ್ಯಾ ನಿಖಿತಾ ಜೊತೆ ಆಟವಾಡುತ್ತಿದ್ದರು. ಅವರು ರೀನಾಳ ಜೊತೆಯೂ ಅದೇ ಆಟವಾಡಲು ಪ್ರಾರಂಭಿಸಿದರು. ಮೊದಲ ದಿನ ಅತ್ತೆ ಮಾಧವಿ ತಾಯಿ ರೀನಾಳನ್ನು ತಡವಾಗಿ ಎದ್ದಿದ್ದಕ್ಕಾಗಿ ಮಾಧವಿ ರೀನಾಳನ್ನು ಕೆಣಕಿದಳು. ನಿನ್ನ ಹೆತ್ತವರು ನಿನಗೆ ಈ ರೀತಿಗಳನ್ನು ಕಲಿಸಿದ್ದಾರಾ? ನೀನು ತುಂಬಾ ತಡವಾಗಿ ಕೋಣೆಯಿಂದ ಹೊರಗೆ ಬಂದು ಬಾಗಿಲು ತೆರೆದಿದ್ದೀಯಾ.
ರೀನಾ ಮನಸ್ಸಿನಲ್ಲಿ ಏನೋ ಅಂದುಕೊಳ್ಳುತ್ತಾ ಸುಮ್ಮನಿದ್ದಳು. ನೀನೇನಾ ರೀನಾ ರಹಸ್ಯವಾಗಿ ನಿಖಿತಾಳನ್ನು ನೋಡುತ್ತಿದ್ದಳು. ಏಕೆಂದರೆ ರೀನಾ ಇನ್ನೂ ಆ ಮನೆಯಲ್ಲಿ ಹೊಸ ಸೊಸೆಯಾಗಿದ್ದಳು. ಅಷ್ಟೊತ್ತಿಗೆ ವಿದ್ಯಾ ಕೂಡ ಅವಳು ಅಲ್ಲಿಗೆ ಬಂದು ಅವಳ ತಾಯಿ ಅವಳಿಗೆ ಏನಾದರೂ ಕಲಿಸಿದರೆ ಅದನ್ನು ಹೇಗೆ ಮಾಡಬೇಕೆಂದು ಅವಳಿಗೆ ತಿಳಿಯುತ್ತಿತ್ತು. ಅವಳಿಗೆ ಮೇಕಪ್ ಮಾಡುವುದು ಮಾತ್ರ ಗೊತ್ತು ಇನ್ನೇನು? ಬಾ ಬೇಗ ಸ್ನಾನ ಮಾಡಿ ಅಡಿಗೆ ಮಾಡಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿ ಎಂದು ಹೇಳಿದಳು. ನೀನು ಈ ಮನೆಯ ಮಗಳಲ್ಲವೇ? ಇಲ್ಲಿ ಊಟ ಬೇಯಿಸಲು. ಮದುವೆಯ ಮರುದಿನವೇ ನವ ವಧು ಬಂದಾಗ ರೀನಾ ಇವರು ಏನು ಹೇಳುತ್ತಿದ್ದಾರೆ ಎಂದು ಆಘಾತಕ್ಕೊಳಗಾದಳು. ನವ ವಧುವಿನ ಜೊತೆ ಈ ರೀತಿ ಕಠೋರವಾಗಿ ಮಾತನಾಡುತ್ತಿರುವುದು ಏಕೆ? ಅಷ್ಟರಲ್ಲಿ ನಂದೀಶ್ ಅಲ್ಲಿಗೆ ಬಂದು ಸೊಸೆ ಇಲ್ಲಿ ಬೇಗ ಏಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನೀವು ಮನೆಯ ಯಜಮಾನಿಯಲ್ಲ. ನಾಳೆಯಿಂದ ನೀವು ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಅಡಿಗೆ ಮನೆಯಲ್ಲಿ ನನ್ನನ್ನು ಭೇಟಿ ಮಾಡಬೇಕು. ಇಲ್ಲದಿದ್ದರೆ ನೀವು ನೋಡಿ. ರೀನಾಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅಷ್ಟರಲ್ಲಿ ರಾಹುಲ್ ಕೋಣೆಯಿಂದ ಎದ್ದು ಬಂದು ಅವರು ಹೇಳುತ್ತಿದ್ದ ಎಲ್ಲವನ್ನು ತುಂಬಾ ಹೊತ್ತು ಕೇಳುತ್ತಿದ್ದ. ಈ ಮೂವರು ಒಟ್ಟಿಗೆ ಬರುವುದನ್ನು ಕಾಯುತ್ತಿದ್ದನು. ಅವರ ಅಪ್ಪ ಮತ್ತು ಅಮ್ಮ ಮತ್ತು ವಿದ್ಯಾ ಕೂಡ ರೀನಾಳನ್ನು ಅಣಕಿಸುತ್ತಿದ್ದರು. ಮತ್ತು ನಿಖಿತಾ ಮತ್ತು ನೀಲೇಶ್ ಒಂದು ಮೂಲೆಯಲ್ಲಿ ನಿಂತು ಎಲ್ಲರೂ ನೋಡುತ್ತಿದ್ದರು. ಆಗ ರಾಹುಲ್ ಜೋರಾಗಿ ಮಾತನಾಡುತ್ತಾ ಎಚ್ಚರಿಕೆಯಿಂದ ಇರಿ. ಯಾರಾದರೂ ನನ್ನ ಹೆಂಡತಿಗೆ ಏನಾದರೂ ಹೇಳಿದರೆ ಅಷ್ಟೇ. ಅವಳು ಈ ಮನೆಯ ಸೊಸೆ. ಅವಳಿಗೆ ಎಲ್ಲ ಸಂಪೂರ್ಣ ಗೌರವ ನೀಡಬೇಕು. ಅವಳು ಏನು ತಪ್ಪು ಮಾಡಿದ್ದಾಳೆ? ಬೆಳಿಗ್ಗೆ 5 ಗಂಟೆಗೆ ಇಷ್ಟು ಬೇಗ ಎದ್ದು ಅಡಿಗೆ ಮನೆಗೆ ಹೋಗಿ ಅವಳು ಏನು ಮಾಡುತ್ತಾಳೆ? ಬೆಳಿಗ್ಗೆ 5 ಗಂಟೆಗೆ ಉಪಹಾರ ಮಾಡಿದರೂ ಎಲ್ಲರೂ 6 ಗಂಟೆಗೆ ಉಪಹಾರ ಸೇವಿಸುತ್ತಾರೆಯೇ? ನೀವು ಉಪಹಾರ ಸೇವಿಸಲು ಹೋಗುತ್ತೀರಾ? ನೀವೆಲ್ಲರೂ 7 ಗಂಟೆಗೆ ಏಳುತ್ತೀರಿ. ಹಾಗಾದರೆ ಬೆಳಿಗ್ಗೆ 5 ಗಂಟೆಗೆ ನೀವು ಅಡಿಗೆ ಮನೆಯಲ್ಲಿ ಏನು ಮಾಡುತ್ತೀರಿ? ಆದರೆ ಇಂದಿನಿಂದ ನಾನು ನನ್ನ ಹೆಂಡತಿಯೊಂದಿಗೆ ಅಂತಹ ನಿಷ್ಪ್ರಯೋಜಕ ಕೆಲಸಗಳನ್ನು ಮಾಡುವುದಿಲ್ಲ. ಅವಳು ಈ ಮನೆಯಲ್ಲಿ ತನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡುತ್ತಾಳೆ. ಆದರೆ ಇಂದಿನಿಂದ ಯಾರಾದರೂ ನನ್ನ ಹೆಂಡತಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದರೆ ನಾನು ಅದನ್ನು ಎಂದಿಗೂ ಸಹಿಸುವುದಿಲ್ಲ ಮತ್ತು ನನ್ನಷ್ಟು ಕೆಟ್ಟವರು ಯಾರೂ ಇರುವುದಿಲ್ಲ. ಅದು ವಿದ್ಯಾ ತಾಯಿ ನೀವು ನಿಮ್ಮ ಅತ್ತೆ ಮಾವಂದಿರು ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ನೀವು ಮನೆಯನ್ನು ನೋಡಿಕೊಳ್ಳಲು ಇಲ್ಲಿಗೆ ಬಂದಿದ್ದೀರಿ. ನನ್ನ ಹೆಂಡತಿಯ ಸಂಸ್ಕಾರ ಮತ್ತು ನೈತಿಕತೆಯ ಬಗ್ಗೆ ಕಥೆಯನ್ನು ಹೇಳಬೇಡಿ. ನಿನಗೆ ಎಷ್ಟು ನೈತಿಕತೆಗಳಿವೆ? ನೀನು ಎಷ್ಟು ನಿಷ್ಪ್ರಯೋಜಕಳೆಂದರೆ ನಿನ್ನ ಅತ್ತೆ ಮಾವಂದಿರ ಜೊತೆ ನೀನು ಎಂದಿಗೂ ವಾಸಿಸುವುದಿಲ್ಲ. ನೀವು ಯಾವುದೇ ಕಾರಣಕ್ಕಾಗಿ ನನ್ನ ಮನೆಗೆ ಬರುತ್ತಿರುವಂತೆ ತೋರುತ್ತದೆ. ಆಗ ಮಾಧವಿ ಎಚ್ಚರಿಕೆಯಿಂದ ಇರು. ನೀನು ಅವಳಿಗೆ ಏನಾದರೂ ಹೇಳಿದರೆ ನಿನ್ನ ಹೆಂಡತಿ ಬಂದಾಗ ನಿನಗೆ ಏನಾಗುತ್ತದೆ? ನೀನು ನಿನ್ನ ತಂಗಿಗಾಗಿ ಏನಾದರೂ ಹೇಳಲು ಪ್ರಾರಂಭಿಸಿದ್ದೀಯಾ ಎಂದಳು. ಆದರೆ ರಾಹುಲ್ ಇವತ್ತು ಸುಮ್ಮನಿರಲು ಸಿದ್ಧನಿರಲಿಲ್ಲ. ಅವನು ಹೇಳಿದ, ಹೌದು ನನ್ನ ಹೆಂಡತಿ ನನ್ನ ನಂಬಿಕೆಯ ಮೇರೆಗೆ ಈ ಮನೆಗೆ ಬಂದಿದ್ದಾಳೆ ಮತ್ತು ಅವಳ ಗೌರವವನ್ನು ಕಾಪಾಡುವುದು ಗೌರವಿಸುವುದು ನನ್ನ ಕರ್ತವ್ಯ. ನೀನು ನನ್ನ ಹೆಂಡತಿಯನ್ನು ಅವಮಾನಿಸುವಷ್ಟು ನಾನು ನೀಲೇಶ್ ಅಣ್ಣನ ತರ ಅಲ್ಲ. ನೀನು ನನ್ನ ಹೆಂಡತಿಯನ್ನು ಅವಮಾನಿಸುತ್ತೀಯಾ ಅಂತ ನಾನು ಸಹಿಸಿಕೊಳ್ಳುತ್ತೇನೆ. ನಾನು ಯಾವಾಗಲೂ ನನ್ನ ಹೆಂಡತಿಯ ಜೊತೆಗಿದ್ದೇನೆ ಎಂಬುದನ್ನು ನೆನಪಿಡಿ. ಇಂದಿನಿಂದ ಯಾರಾದರೂ ಅವಳಿಗೆ ಅವಮಾನಿಸುವ ಏನನ್ನಾದರೂ ಹೇಳಿದರೆ ನೀವು ಯಾರೆಂದು ನಾನು ಮರೆತುಬಿಡುತ್ತೇನೆ ಎಂಬುದನ್ನು ನೆನಪಿಡಿ. ನನ್ನ ಏಕೈಕ ನಿಯಮವೆಂದರೆ ಗೌರವಿಸುವುದು ಮತ್ತು ಗೌರವ. ಹೆಂಡತಿಯನ್ನು ನಿನ್ನಂತೆಯೇ ನನ್ನಿಂದಲೂ ನಿರೀಕ್ಷಿಸುತ್ತಾಳೆ. ಮತ್ತು ನಾನು ಅವಳ ಗೌರವದ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ. ಆ ದಿನದಿಂದ ಯಾರೂ ರೀನಾಳನ್ನು ಕೆಣಕಲಿಲ್ಲ. ರೀನಾ ಆ ಮನೆಯಲ್ಲಿ ಆರಾಮಾಗಿ ವಾಸಿಸುತ್ತಿದ್ದಳು. ಆದರೆ ನಿಖಿತಾಗೆ ಈ ಮನೆಯಲ್ಲಿ ಗೌರವವಿಲ್ಲ ಎಂದು ಅವಳು ನೋಡುತ್ತಿದ್ದಳು. ಏಕೆಂದರೆ ಇದೆಲ್ಲವೂ ಗೋಚರಿಸುತ್ತಿದ್ದರೂ ನೀಲೇಶ್ ಎಂದಿಗೂ ಅವರ ವಿರುದ್ಧ ಧ್ವನಿ ಎತ್ತಲಿಲ್ಲ. ರಾಹುಲ್ ಅವನಿಗೆ ಅದನ್ನು ಹಲವು ಬಾರಿ ವಿವರಿಸಿದ್ದ. ಆದರೆ ನಿಖಿತಾ ಮದುವೆಯಾಗಿ ಇಷ್ಟು ವರ್ಷಗಳ ನಂತರವೂ ಅದೇ ನಿಷ್ಪ್ರಯೋಜಕ ಜೀವನವನ್ನು ನಡೆಸುತ್ತಿದ್ದಳು. ಏಕೆಂದರೆ ಮನೆಯಲ್ಲಿ ಎಲ್ಲರೂ ನಿಖಿತಾ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಲೇ ಇದ್ದರು. ಆದರೆ ರೀನಾಗೆ ಇಷ್ಟೆಲ್ಲಾ ಕಷ್ಟಗಳು ಎದುರಾಗಲಿಲ್ಲ. ಏಕೆಂದರೆ ಅವಳ ಪತಿ ಪ್ರತಿ ಹೆಜ್ಜೆಯಲ್ಲೂ ಅವಳ ಜೊತೆಗಿದ್ದನು ಮತ್ತು ಇದರಿಂದಾಗಿ ಆ ಮನೆಯಲ್ಲಿ ರೀನಾಳ ಗೌರವವು ನಿಧಾನವಾಗಿ ಹೆಚ್ಚುತ್ತಿತ್ತು. ಹಾಗಾಗಿ ಈಗ ರೀನಾ ಕೂಡ ನಿಖಿತಾಗೆ ಏನಾದರೂ ಹೇಳುತ್ತಿದ್ದಳು. ಏಕೆಂದರೆ ನಿಖಿತಾ ಎಂದಿಗೂ ನಕಾರಾತ್ಮಕ ಉತ್ತರವನ್ನು ನೀಡಲಿಲ್ಲ ಎಂದು ಅವಳಿಗೆ ತಿಳಿದಿತ್ತು ಮತ್ತು ನೀಲೇಶ್ ಅಣ್ಣ ಕೂಡ ಎಂದಿಗೂ ಅವಳ ಪರವಾಗಿ ನಿಲ್ಲಲಿಲ್ಲ. ಅದಕ್ಕಾಗಿಯೇ ರೀನಾ ಕೂಡ ನಿಖಿತಾಳನ್ನು ಹೀಯಾಳಿಸಿ ಹೊರಟು ಹೋಗುತ್ತಿದ್ದಳು. ವಾಸ್ತವವಾಗಿ ಅದು ನೀಲೇಶ್ ಮತ್ತು ನಿಖಿತಾ ಅವರ ತಪ್ಪು. ಅವರು ಎಲ್ಲರ ಮಾತನ್ನು ಕೇಳುತ್ತಿದ್ದರು ಮತ್ತು ಯಾರಿಗೂ ಏನನ್ನೂ ಹೇಳುತ್ತಿರಲಿಲ್ಲ. ಆದರೆ ರೀನಾ ಮತ್ತು ರಾಹುಲ್ ಆ ಮನೆಯಲ್ಲಿ ಚಿಕ್ಕವರಾಗಿದ್ದರೂ ಅವರನ್ನು ಗೌರವಿಸಲಾಗುತ್ತಿತ್ತು ಮತ್ತು ನೀಲೇಶ್ ಮತ್ತು ನಿಖಿತಾ ಆ ಮನೆಯಲ್ಲಿ ಹಿರಿಯರಾಗಿದ್ದರು. ಅವರಿಗೆ ಸೊಸೆ ಮತ್ತು ಒಬ್ಬ ಮಗ ಇದ್ದರು. ಈ ಕಿರಿಯ ಸೊಸೆ ಅವರ ಮೇಲೆ ಪ್ರಾಬಲ್ಯ ಸಾಧಿಸುತ್ತಿದ್ದಳು. ಎಲ್ಲವೂ ಹೀಗೆ ನಡೆಯುತ್ತಿತ್ತು. ಒಂದು ದಿನ ಇಡೀ ಅಂಗಳವೇ ಒದ್ದೆಯಾಗಿತ್ತು. ಆದರೆ ಅತ್ತೆ ತನ್ನ ಹಿರಿಯ ಸೊಸೆ ನಿಖಿತಾಳನ್ನೇ ಜಾರಿ ಬೀಳಲು ದೂಷಿಸುತ್ತಿದ್ದರು. ಒದ್ದೆಯಾದ ಅಂಗಳ ಒದ್ದೆಯಾಗಲು ನಿಖಿತಾ ಕಾರಣ ಎಂದು ಅವರು ಹೇಳಿದರು. ಒದ್ದೆಯಾಗಿದ್ದ ಅಂಗಳದಲ್ಲಿ ಒದ್ದೆಯಾದ ನೀರನ್ನು ವೈಪರ್ಗಳು ಸಕಾಲಕ್ಕೆ ಒಣಗಿಸಲಿಲ್ಲ, ಅದಕ್ಕಾಗಿಯೇ ನನ್ನ ಕಾಲು ಜಾರಿತು. ವಾಸ್ತವವಾಗಿ ಇನ್ನೂ ಸ್ವಲ್ಪ ಮಳೆ ಬರುತ್ತಿತ್ತು. ಆದ್ದರಿಂದ ನಿಖಿತಾ ಹೇಳಿದರು, ಇದರಲ್ಲಿ ನನ್ನ ತಪ್ಪೇನು ಅತ್ತೆ, ಇನ್ನೂ ಮಳೆ ಬರುತ್ತಿದೆ, ಅಂಗಳ ಹೇಗೆ ಒಣಗುತ್ತದೆ? ನಿಖಿತಾ ಹೀಗೆ ಹೇಳಿದರು. ಆದರೆ ಅವಳ ಅತ್ತೆ ಕೈ ಎತ್ತಿದರು. ಇದನ್ನು ನೋಡುತ್ತಾ ಇಂದಿಗೂ ಸಹ ನೀಲೇಶ್ ತನ್ನ ತಾಯಿಗೆ ಏನೂ ಹೇಳಲಿಲ್ಲ. ನಿಖಿತಾ ಮೌನವಾಗಿ ಅಳುತ್ತಾ ನಿಂತಳು. ಅಷ್ಟರಲ್ಲಿ ರಾಹುಲ್ ಅಲ್ಲಿಗೆ ಬಂದು, ಅತ್ತಿಗೆ ನೀವು ನಿಮ್ಮ ಸ್ವಂತ ಘನತೆಗಾಗಿ ಏಕೆ ಧ್ವನಿ ಎತ್ತಬಾರದು ಎಂದು ಹೇಳಿದನು. ನೀವು ನಿಮ್ಮ ಪರವಾಗಿ ಮಾತನಾಡುವವರೆಗೂ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವು ನಿಮಗಾಗಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಿಖಿತಾ ತುಂಬಾ ನೋವಿನಲ್ಲಿ ಇದ್ದರು. ಆದ್ದರಿಂದ ಅವಳು ಅಳಲು ಪ್ರಾರಂಭಿಸಿದಳು. ಏಕೆಂದರೆ ಅವಳ ಗಂಡನಿಗೂ ಅವಳ ದುಃಖ ಅರ್ಥವಾಗಲಿಲ್ಲ.
ಆಗಲೇ ರೀನಾ ಅಲ್ಲಿಗೆ ಬಂದಳು. ಆ ದಿನಗಳಲ್ಲಿ ನಿಖಿತಾ ಈ ಮನೆಯಲ್ಲಿ ಇಷ್ಟೆಲ್ಲಾ ತಡೆದುಕೊಂಡು ಹೇಗೆ ಇದ್ದಾಳೆ ಎಂದು ರೀನಾ ಅರಿತುಕೊಂಡಳು. ನಿಖಿತಾ ತನ್ನ ಗಂಡನ ತೋಳುಗಳಲ್ಲಿ ಅಳುತ್ತಿರುವುದನ್ನು ನೋಡಿ ಅವಳು ಅವನನ್ನು ವಾವ್ ಅತ್ತಿಗೆ, ಈಗ ನೀನು ನನ್ನ ಕಿರಿಯ ಸಹೋದರನನ್ನು ಮೋಸ ಮಾಡಲು ಪ್ರಾರಂಭಿಸಿದ್ದೀಯಾ, ನೀನು ನಿನ್ನ ಗಂಡನಂತೆ ಇದೀಯಾ ಎಂದು ಅಣಕಿಸಿದಳು. ನೀವು ನನ್ನ ಗಂಡನನ್ನು ಬಲೆಗೆ ಎಳೆಯುತ್ತಿದ್ದೀರಿ ರೀನಾ ಇದನ್ನು ಉದ್ದೇಶಪೂರ್ವಕವಾಗಿ ತನ್ನದೇ ಆದ ಧ್ವನಿಯಲ್ಲಿ ಹೇಳಿದಳು. ವಾಸ್ತವವಾಗಿ ಅವರಿಬ್ಬರ ನಡುವೆ ಅಂತಹದ್ದೇನೂ ಇಲ್ಲ ಎಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಅವಳು ಇತ್ತೀಚಿನ ದಿನಗಳಲ್ಲಿ ಅವಳು ನಿಖಿತಾಳನ್ನು ಮೂದಲಿಸಲು ಒಗ್ಗಿಕೊಂಡಿದ್ದಳು ಮತ್ತು ಅವಳನ್ನು ದುಃಖಿಸಲು ಅವಳು ಉದ್ದೇಶಪೂರ್ವಕವಾಗಿ ಇದನ್ನು ಹೇಳಿದ್ದಳು. ಆದರೆ ಇಂದು ರೀನಾಳ ಮಾತು ದೊಡ್ಡ ಹೊರೆಯಾಗಿತ್ತು, ಏಕೆಂದರೆ ಇಂದು ನೀಲೇಶ್ ಅವರ ಆತ್ಮಗೌರವಕ್ಕೆ ಹೇಗೋ ಧಕ್ಕೆಯಾಗಿತ್ತು. ಅವರು ಬದುಕಿದ್ದರೂ ಸೀತಾ ಸಾವಿತ್ರಿಯಂತಹ ತಮ್ಮ ಹೆಂಡತಿಯ ಮೇಲೆ ಯಾರಾದರೂ ಅಂತಹ ಕೊಳಕು ಆರೋಪಗಳನ್ನು ಹೇಗೆ ಮಾಡಲು ಸಾಧ್ಯ? ಅವನಿಗೆ ಇದನ್ನು ಸಹಿಸಲಾಗಲಿಲ್ಲ. ನೀಲೇಶ್ ತುಂಬಾ ಜೋರಾಗಿ ಕೂಗಿದರು, ಹುಷಾರ್, ಇನ್ನು ಮುಂದೆ ನಿಖಿತಾ ಬಗ್ಗೆ ಇಂಥ ಕೊಳಕು ಪದಗಳನ್ನು ಬಳಸಿದರೆ. ರಾಹುಲ್ಗೂ ರೀನಾಳ ಮಾತುಗಳು ಇಷ್ಟವಾಗಲಿಲ್ಲ. ಆದರೆ ರಾಹುಲ್ ನೀಲೇಶ್ಗೆ ಎಚ್ಚರ ಸಹೋದರ, ನೀವು ನನ್ನ ಹೆಂಡತಿಯೊಂದಿಗೆ ಹಾಗೆ ಜೋರಾಗಿ ಮಾತನಾಡುವ ಹಕ್ಕನ್ನು ನಾನು ಯಾರಿಗೂ ಕೊಟ್ಟಿಲ್ಲ. ಇದನ್ನು ಕೇಳಿದ ರೀನಾ ಹೃದಯದಲ್ಲಿ ಹೆಮ್ಮೆ ತುಂಬಿ ಬಂತು. ಏಕೆಂದರೆ ಅವಳಿಗೆ ಏನೇ ಆದರೂ ನನ್ನ ಪತಿ ನನ್ನ ಜೊತೆ ನಿಂತಿದ್ದರು ಹೇಳಿದರು. ರಾಹುಲ್ ಹೇಳಿದರು, ನೀಲೇಶ್ ಅಣ್ಣ, ಇದು ನಿಮ್ಮ ತಪ್ಪು. ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ನಿಮ್ಮ ಹೆಂಡತಿಗೆ ಏನು ಬೇಕಾದರೂ ಹೇಳುವ ಹಕ್ಕನ್ನು ನೀವು ನೀಡಿದ್ದೀರಿ. ಇದು ನಿಮ್ಮದೇ ತಪ್ಪು. ಹೇಳಲು ಏನೂ ಇಲ್ಲ. ಆದ್ದರಿಂದ ಎಲ್ಲರೂ ಇದರ ಲಾಭ ಪಡೆಯುತ್ತಿದ್ದಾರೆ. ನಿನ್ನೆ ಬಂದ ನನ್ನ ಹೆಂಡತಿಯೂ ಇದರ ಲಾಭ ಪಡೆಯುತ್ತಿದ್ದಾಳೆ ಸಹೋದರ. ನನ್ನ ಹೆಂಡತಿ ಏನೋ ತುಂಬಾ ತಪ್ಪು ಹೇಳಿದ್ದಾಳೆಂದು ನನಗೆ ತಿಳಿದಿದೆ. ನಾನು ಅವಳಿಗೆ ಅವಳ ತಪ್ಪನ್ನು ಅರಿತುಕೊಳ್ಳುವಂತೆ ಮಾಡುತ್ತೇನೆ. ಅವಳ ಪರವಾಗಿ ನಾನು ಈಗ ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ಆದರೆ ಅವಳಿಗೆ ಏನನ್ನೂ ಹೇಳುವ ಹಕ್ಕನ್ನು ನಾನು ನಿಮಗೆ ನೀಡಲು ಸಾಧ್ಯವಿಲ್ಲ. ನಾನು ನಿಮಗೆ ಮತ್ತೊಮ್ಮೆ ಒಂದು ವಿಷಯವನ್ನು ವಿವರಿಸಲು ಬಯಸುತ್ತೇನೆ ಸಹೋದರ, ಬಹುಶಃ ಈ ಬಾರಿ ನಿಮಗೆ ಇದು ಅರ್ಥವಾಗುತ್ತದೆ, ಆದರೆ ಈ ಸಮಯದಲ್ಲಿ ವಿಷಯಗಳು ತುಂಬಾ ದೂರ ಹೋಗಿರುವುದರಿಂದ ನೀವು ಇದನ್ನು ಅರ್ಥಮಾಡಿಕೊಳ್ಳುವಿರಿ. ಸಹೋದರ, ಈ ಸಮಯದಲ್ಲಿ ನನ್ನ ಹೆಂಡತಿಗಿಂತ ನೀವು ಹೆಚ್ಚು ತಪ್ಪಿತಸ್ಥರು. ನೀವು ಈ ಮನೆಯಲ್ಲಿರುವ ಎಲ್ಲರಿಗೂ ತುಂಬಾ ಸ್ವಾತಂತ್ರ್ಯ ನೀಡಲಾಗಿದೆ. ಯಾರು ಬೇಕಾದರೂ ಬಂದು ತಮ್ಮ ಅತ್ತಿಗೆಗೆ ಏನು ಬೇಕಾದರೂ ಹೇಳಬಹುದು. ನಿಮ್ಮೊಂದಿಗೆ ಮಾತನಾಡುವ ಜನರನ್ನು ನೀವು ಎಂದಿಗೂ ಉತ್ತರ ಕೇಳುವುದಿಲ್ಲ. ಅದಕ್ಕಾಗಿಯೇ ಇಂದು ರೀನಾಳ ಮನಸ್ಸು ಕೂಡ ಎಷ್ಟು ಬೆಳೆದಿತ್ತೆಂದರೆ ಇವತ್ತು ಅವಳು ತನ್ನ ಅಕ್ಕನಿಗೆ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದಳು. ಅವಳು ತನ್ನ ಅಕ್ಕನಿಗೆ ತುಂಬಾ ಕೊಳಕು ಮಾತನಾಡಿದ್ದಾಳೆ. ಹಾಗಾದರೆ ಅವಳ ಅಕ್ಕನಿಗೆ ಕೂಡ ಅವಳಿಗೆ ವಿರುದ್ಧವಾದ ಉತ್ತರವನ್ನು ನೀಡಬೇಕು. ಬದಲಾಗಿ ನೀವು ಉತ್ತರಿಸಬೇಕಿತ್ತು. ನೀವು ಎಂದಿಗೂ ಯಾವುದರ ಬಗ್ಗೆಯೂ ಧ್ವನಿ ಎತ್ತಲಿಲ್ಲ ಮತ್ತು ನಿಮ್ಮ ಅಕ್ಕನಿಗೂ ಧ್ವನಿ ಎತ್ತಲು ನೀವು ಬಿಡಲಿಲ್ಲ.
ಮತ್ತು ಅದು ನಿಮ್ಮ ಜೀವನದ ದೊಡ್ಡ ತಪ್ಪು. ಹೌದು ಸಹೋದರ, ರೀನಾ ಇವತ್ತು ತನ್ನ ಅತ್ತಿಗೆಯೊಂದಿಗೆ ತಪ್ಪಾಗಿ ಮಾತನಾಡಿದ್ದರೆ, ಅವಳ ಅತ್ತಿಗೆ ಕೂಡ ಅವಳಿಗೆ ವಿರುದ್ಧವಾದ ಉತ್ತರವನ್ನು ನೀಡಬೇಕಿತ್ತು ಮತ್ತು ಅವಳು ಹಾಗೆ ಮಾಡದ ಕಾರಣ ಇಂದು ವಿಷಯಗಳು ತುಂಬಾ ಕೆಟ್ಟದಾಗಿವೆ. ಇನ್ನೂ ಸಮಯ ಬಂದಿಲ್ಲ, ಈಗಲೇ ನಿನ್ನನ್ನು ಬದಲಾಯಿಸಿಕೊಳ್ಳಿ, ಇಲ್ಲದಿದ್ದರೆ ನಿನ್ನ ಜೀವನ ನರಕದಂತೆ ಆಗುತ್ತದೆ. ಆದರೆ ಇಂದು ನೀಲೇಶ್ ಮತ್ತು ನಿಖಿತಾ ತುಂಬಾ ಒಳ್ಳೆಯ ಸಂಬಂಧ ಹೊಂದಿದ್ದಾರೆ. ಅವರ ಮೌನ ಇಂದು ಅವರನ್ನು ಯಾವ ದಿಕ್ಕಿಗೆ ಕೊಂಡೊಯ್ದಿದೆ ಎಂದು ಅರ್ಥಮಾಡಿಕೊಳ್ಳುವುದು ಕಷ್ಟಕರವಾಗಿತ್ತು. ಆದರೆ ನೀಲೇಶ್ ತುಂಬಾ ಜೋರಾಗಿ ಮಾತನಾಡಿದರು. ಅವರು ಹೀಗೆ ಮಾತನಾಡುವುದನ್ನು ಕೇಳಿ ಕುಟುಂಬವು ಎಲ್ಲರೂ ಅಂಗಳಕ್ಕೆ ಬಂದರು. ನೀಲೇಶ್ ತುಂಬಾ ಜೋರಾಗಿ ಕೂಗಿದರು, ಇನ್ನು ಮುಂದೆ ಯಾರಾದರೂ ನನ್ನ ಹೆಂಡತಿಯನ್ನು ಅಗೌರವದಿಂದ ನಡೆಸಿಕೊಂಡರೆ ನನ್ನಷ್ಟು ಕೆಟ್ಟವರು ಯಾರೂ ಇಲ್ಲ. ಅದನ್ನು ಪೂರೈಸಲೇಬೇಕು. ಇಂದಿನಿಂದ ಎಲ್ಲರೂ ನಿಖಿತಾ ಜೊತೆ ಮಿತಿಯೊಳಗೆ ಮಾತನಾಡಬೇಕು. ಯಾರಾದರೂ ತಪ್ಪಾಗಿ ಅವಳನ್ನು ಅವಮಾನಿಸಲು ಪ್ರಯತ್ನಿಸಿದರೆ ಪರಿಣಾಮಗಳನ್ನು ಎದುರಿಸಲು ಸಿದ್ಧವಾಗಿರಿ ತಾಯಿ. ಮತ್ತು ನಿಮ್ಮ ಕೊನೆಯ ತಪ್ಪನ್ನು ನಾನು ಕ್ಷಮಿಸುತ್ತೇನೆ, ಆದರೆ ಇಂದಿನಿಂದ ನನ್ನ ಹೆಂಡತಿಯ ವಿರುದ್ಧ ಕೈ ಎತ್ತುವ ತಪ್ಪನ್ನು ಎಂದಿಗೂ ಮಾಡಬೇಡ. ಇಂದಿನಿಂದ ನೀನು ನನ್ನ ತಾಯಿ ಎಂಬುದನ್ನು ನಾನು ಮರೆತುಬಿಡುತ್ತೇನೆ, ಏಕೆಂದರೆ ಯಾವ ತಾಯಿಯೂ ಹೀಗೆ ಮಾಡುವುದಿಲ್ಲ. ನಿಖಿತಾಳಿಗೆ ನನ್ನ ಮೇಲೆ ನಿನ್ನಂತೆ ಹಕ್ಕುಗಳಿವೆ. ಇಂದಿನಿಂದ ಯಾರಾದರೂ ಅವಳ ಮೇಲೆ ಕೈ ಎತ್ತಿದರೆ ಪೊಲೀಸ್ ಠಾಣೆಗೆ ಹೋಗಿ ನಿನ್ನ ಮೇಲೆ ಕೌಟುಂಬಿಕ ದೌರ್ಜನ್ಯ ಪ್ರಕರಣ ದಾಖಲಿಸುತ್ತೇನೆ. ಆಮೇಲೆ ನಾನು ಅವಳ ಜೊತೆ ಇರುತ್ತೇನೆ. ಇಂದಿನಿಂದ ನಾನು ಅವಳ ಜೊತೆ ಜೋರಾಗಿ ಮಾತನಾಡುತ್ತೇನೆ. ಯಾರೊಂದಿಗೂ ಮತ್ತು ವಿದ್ಯಾ ಜೊತೆಯೂ ಮಾತನಾಡಲು ಪ್ರಯತ್ನಿಸಬೇಡಿ, ಅದನ್ನು ನೆನಪಿಡಿ. ಎಂದಾದರೂ ಯಾವುದಾದರೂ ವಿಷಯದ ಬಗ್ಗೆ ಬಾಯಿ ತೆರೆದು ನಿಖಿತಾ ಜೊತೆ ಏನಾದರೂ ಹೇಳಿದರೆ ಅದನ್ನು ನೆನಪಿಡಿ. ನೀವು ಈಗ ಮನೆಗೆ ಹೋಗಿ. ನಿಮ್ಮ ಅತ್ತೆ ಮಾವಂದಿರನ್ನು ನೋಡಿಕೊಳ್ಳಿ. ನೀವು ಮದುವೆಯಾಗಿದ್ದೀರಿ ಮತ್ತು ಹೌದು, ನೀವು ಪ್ರತಿ ತಿಂಗಳು ನಿಮ್ಮ ತಾಯಿಯ ಮನೆಗೆ ಬರಲು ತುಂಬಾ ಇಷ್ಟವಿದ್ದರೆ, ಹಾಗಿದ್ದರೆ ಅದನ್ನು ನಿಮ್ಮ ತಾಯಿಗೆ ಮಾತ್ರ ಸೀಮಿತಗೊಳಿಸಿ. ನನ್ನ ಹೆಂಡತಿಯ ಹತ್ತಿರ ಬರಲು ಸಹ ಪ್ರಯತ್ನಿಸಬೇಡಿ. ನೀಲೇಶ್ನ ಉಗ್ರ ನೋಟವನ್ನು ನೋಡಿ ವಿದ್ಯಾ ತುಂಬಾ ಹೆದರುತ್ತಿದ್ದಳು. ಅವಳು ಹಾಗೆ ನಿರ್ಧರಿಸಿದಳು. ಅವಳು ಇನ್ನು ಮುಂದೆ ತನ್ನ ಅಣ್ಣನೊಂದಿಗೆ ತೊಂದರೆಯಲ್ಲಿ ಸಿಲುಕಲು ಬಯಸುವುದಿಲ್ಲ ಎಂದು ನಿರ್ಧರಿಸಿದಳು. ಅವಳು ತನ್ನ ಮಾವನೊಂದಿಗೆ ಸಮಯ ಕಳೆಯುತ್ತಾಳೆ. ಅವಳ ತಾಯಿ ಅವಳನ್ನು ರಹಸ್ಯವಾಗಿ ಎಚ್ಚರಿಸಿದಳು, ನಿನಗೆ ಇಲ್ಲಿಂದ ಸದ್ದಿಲ್ಲದೆ ಹೊರಡುವಂತೆ ಹೇಳಲಾಗಿತ್ತು. ಈಗ ನಿನ್ನ ಸರದಿ. ನಿನ್ನ ಸಹೋದರರು ಈಗಾಗಲೇ ನಿನ್ನ ಮೇಲೆ ಕೋಪಗೊಂಡಿದ್ದಾರೆ. ನೀಲೇಶ್ ಹೇಳಿದ, ನಾನು ನಿನಗೆ ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಇದು ನಿನ್ನ ತಲೆಗೆ ಹತ್ತಿಲ್ಲದಿದ್ದರೆ ನಾನು ಮತ್ತು ನಿಖಿತಾ ಇಂದು ಈ ಮನೆಯಿಂದ ಹೊರಡಲು ಸಿದ್ಧವಾಗಿದ್ದೇವೆ. ಈ ನರಕದಲ್ಲಿ ವಾಸಿಸುವುದಕ್ಕಿಂತ ಪ್ರೀತಿಯಿಂದ ಸಣ್ಣ ಮನೆಯಲ್ಲಿ ವಾಸಿಸುವುದು ಉತ್ತಮ. ಹೀಗೆ ಹೇಳುತ್ತಾ ನೀಲೇಶ್ ನಿಖಿತಾಳನ್ನು ಕೋಣೆಗೆ ಕರೆದುಕೊಂಡು ಹೋದನು. ಈಗ.
ಎಲ್ಲರಿಗೂ ಅರ್ಥವಾಯಿತು. ನಿಖಿತಾಗೆ ಈಗ ಯಾರಾದರೂ ಏನಾದರೂ ಹೇಳಿದರೆ ಅದು ಕೆಟ್ಟದಾಗುತ್ತದೆ ಎಂದು ಎಲ್ಲರಿಗೂ ಅರ್ಥವಾಗಿತ್ತು. ಮದುವೆಯಾದ ಹಲವು ವರ್ಷಗಳ ನಂತರ ಇಂದು ನಿಖಿತಾಗೆ ಮೊದಲ ಬಾರಿಗೆ ಈ ರೀತಿ ಅನಿಸಿತು. ನೀಲೇಶ್ ತೋಳುಗಳಲ್ಲಿ ಬಿದ್ದು ಅಳಲು ಪ್ರಾರಂಭಿಸಿದಳು. ನನ್ನ ಪರವಾಗಿ ಧ್ವನಿ ಎತ್ತಲು ನೀನು ಯಾಕೆ ಇಷ್ಟು ಸಮಯ ತೆಗೆದುಕೊಂಡೆ? ಈಗ ನನ್ನ ಎಲ್ಲಾ ಭರವಸೆಗಳು ಮತ್ತು ನಿರೀಕ್ಷೆಗಳು ಸುಳ್ಳಾಗಿವೆ. ನೀಲೇಶ್ ನಿಖಿತಾಳ ಬಳಿ ಕ್ಷಮೆಯಾಚಿಸಲು ಪ್ರಾರಂಭಿಸಿದನು ಮತ್ತು ಹೇಳಿದನು, ನನ್ನ ತಪ್ಪಿನಿಂದಾಗಿ ನೀನು ಇಲ್ಲಿಯವರೆಗೂ ಬಹಳಷ್ಟು ಅನುಭವಿಸಿದ್ದೀಯ. ಆದರೆ ಈಗ ನೀನು ಇನ್ನು ಮುಂದೆ ಏನನ್ನೂ ಅನುಭವಿಸಬೇಕಾಗಿಲ್ಲ. ಇಂದಿನಿಂದ ನೀನು ಆರಾಮಾಗಿ ಬದುಕಬಹುದು. ಯಾರಾದರೂ ನಿಮಗೆ ಏನಾದರೂ ತಪ್ಪು ಹೇಳಿದರೆ ಅವರಿಗೆ ಉತ್ತರಿಸಲು ಹಿಂಜರಿಯಬೇಡಿ. ಯಾವುದನ್ನೂ ಸಹಿಸಬೇಡಿ. ನಾನು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೇನೆ. ನಿಮಗೆ ಇಷ್ಟವಿಲ್ಲವೆಂದರೆ ನಾವು ಇನ್ನು ಮುಂದೆ ಬೇರೆ ಮನೆಗೆ ಹೋಗಬಹುದು. ಏಕೆಂದರೆ ನೀವು ಇಲ್ಲಿಯವರೆಗೂ ತುಂಬಾ ಕಷ್ಟಗಳನ್ನು ಸಹಿಸಿಕೊಂಡಿದ್ದೀರಿ. ಅದು ನನಗೆ ಅರ್ಥವಾಗಲಿಲ್ಲ. ನಿಖಿತಾ ನೀಲೇಶನ ತೋಳುಗಳಲ್ಲಿ ಬಿದ್ದು ಅಳಲು ಪ್ರಾರಂಭಿಸಿದಳು. ಇಲ್ಲಿ ರಾಹುಲ್ ರೀನಾಳ ಕಡೆಗೆ ತನ್ನ ದೃಷ್ಟಿಯನ್ನು ತಿರುಗಿಸಿದನು. ರೀನಾ ಮೌನವಾಗಿ ನಿಂತಿದ್ದಳು. ಕೊಳಕು ಮಾತನಾಡುವ ಮೂಲಕ ತಾನು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಅವಳು ಅರಿತುಕೊಂಡಳು. ಅವಳು ಅಸಭ್ಯ ಭಾಷೆಯನ್ನು ಬಳಸುವ ಮೂಲಕ ದೊಡ್ಡ ತಪ್ಪು ಮಾಡಿದ್ದಳು. ವಿಷಯಗಳು ಇಷ್ಟು ದೂರ ಹೋಗುತ್ತವೆ ಎಂದು ಅವಳು ಎಂದಿಗೂ ಊಹಿಸಿರಲಿಲ್ಲ. ಅವಳು ಎಂದಿನಂತೆ ಅವನನ್ನು ಹೀಯಾಳಿಸಿ ಹೊರಟು ಹೋಗುತ್ತಾಳೆ ಎಂದು ಅವಳು ಭಾವಿಸಿದಳು. ರಾಹುಲ್ ರೀನಾ ಹೊರಡುತ್ತೇನೆ. ರಾಹುಲ್ ರೀನಾಳನ್ನು ತುಂಬಾ ಕಠಿಣ ಪದಗಳಲ್ಲಿ ನನ್ನ ಮತ್ತು ನನ್ನ ಅತ್ತಿಗೆಯ ಬಗ್ಗೆ ಹಾಗೆ ಮಾತನಾಡಲು ನಿನಗೆ ಎಷ್ಟು ಧೈರ್ಯ ಎಂದು ಕೇಳಿದನು. ರೀನಾ ತುಂಬಾ ಹೆದರುತ್ತಿದ್ದಳು. ಆದರೆ ಅವಳು ತನ್ನನ್ನು ತಾನು ಉಳಿಸಿಕೊಳ್ಳಲು ಅವಳು ಓಹೋ, ನೀನು ಯಾಕೆ ಇಷ್ಟೊಂದು ಕೋಪಗೊಂಡಿದ್ದೀಯಾ? ನಾನು ನಿನಗೆ ಏನು ಹೇಳಿದೆ? ನಾನು ನನ್ನ ಅಕ್ಕನನ್ನು ಹಾಗೆ ಹೀಯಾಳಿಸುತ್ತಿದ್ದೆ. ಇದರಲ್ಲಿ ಏನು ಕಿರಿಕಿರಿ? ಮತ್ತು ನೀಲೇಶ್ ಅಣ್ಣ ತನ್ನ ಹೆಂಡತಿಯನ್ನು ನಿಂದಿಸುತ್ತಿದ್ದರಿಂದ ತುಂಬಾ ಕೋಪಗೊಂಡಿದ್ದ. ಹಾಗಾದರೆ ನೀವು ಈಗ ಏಕೆ ಕೋಪಗೊಳ್ಳುತ್ತಿದ್ದೀರಿ? ರಾಹುಲ್ ಹೇಳಿದ, ನೋಡು ರೀನಾ, ನೀನು ನನ್ನ ಮತ್ತು ನನ್ನ ಅತ್ತಿಗೆಯ ಬಗ್ಗೆ ಏನೇ ಹೇಳಿದರೂ ಅದು ನನ್ನ ಅತ್ತಿಗೆಯ ಸ್ವಭಾವದ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ನನ್ನ ಸ್ವಭಾವವನ್ನು ಕೂಡ. ನನ್ನ ಮತ್ತು ನನ್ನ ಅತ್ತಿಗೆಯ ನಡುವೆ ಏನಾದರೂ ತಪ್ಪಾಗಿದ್ದರೆ ಅತ್ತಿಗೆ ಮಾತ್ರ ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಅದು ಒಂದು ವ್ಯಕ್ತಿತ್ವದ ವಿಷಯವೇ ಮತ್ತು ಹಾಗೆ ಹೇಳುವ ಮಹಿಳೆ ತಾನು ಇನ್ನೊಬ್ಬ ಮಹಿಳೆಯನ್ನು ಅವಮಾನಿಸಿದ್ದೇನೆ ಎಂದು ಭಾವಿಸುತ್ತಾಳೆ. ಆದರೆ ಇಲ್ಲದಿದ್ದರೆ ಅವಳು ತನ್ನ ಗಂಡನ ಸ್ವಭಾವದ ಬಗ್ಗೆಯೂ ನನಗೆ ಅನುಮಾನವಿದೆ ಎಂದು ಅಂದುಕೊಳ್ಳುತ್ತಾಳೆ. ಈ ಮನೆಯಲ್ಲಿ ನೀವು ಮದುವೆಯಾದ ದಿನದಂದು ಯಾರೂ ನಿಮ್ಮ ವಿರುದ್ಧ ಬೆರಳು ಕೂಡ ಎತ್ತಿಲ್ಲ. ಏಕೆಂದರೆ ನಾನು ಯಾವಾಗಲೂ ಪ್ರತಿ ಕ್ಷಣದಲ್ಲೂ ನಿಮ್ಮೊಂದಿಗೆ ಇದ್ದೇನೆ. ಯಾರೂ ನಿಮಗೆ ತಪ್ಪು ಹೇಳಲು ಸಾಧ್ಯವಿಲ್ಲ ಏಕೆಂದರೆ ಅವರಿಗೆ ತಿಳಿದಿದೆ ಅವರು ನನ್ನನ್ನು ಎದುರಿಸಬೇಕಾಗುತ್ತದೆ ಎಂದು ಅವರಿಗೆ ತಿಳಿದಿದೆ. ನೀವು ಉತ್ತಮ ವ್ಯಕ್ತಿತ್ವದ ಮಹಿಳೆ ಎಂದು ನನಗೆ ತಿಳಿದಿದೆ. ಆದರೆ ನೀವು ಇಂದು ನನ್ನ ಪಾತ್ರದ ಮೇಲೆ ಬೆರಳು ಹಾಕಿದ್ದೀಯಾ ಅಲ್ಲವೇ? ನೀನು ನಿನ್ನ ಅತ್ತಿಗೆಗೆ ಏನೇ ಹೇಳಿದರೂ ನಿನ್ನ ಅತ್ತಿಗೆ ಮತ್ತು ಅತ್ತಿಗೆಗೆ ತಿಳಿಸಿಬಿಡು. ಏಕೆಂದರೆ ಅವರಿಗೆ ಗಂಡ ಹೆಂಡತಿ ಸಂಬಂಧವಿದೆ. ಆದರೆ ನೀವು ನಿಮ್ಮ ಗಂಡನ ಬಗ್ಗೆ ಮಾತನಾಡುತ್ತಿದ್ದೀರಿ. ನಿಮ್ಮನ್ನು ಕುರುಡಾಗಿ ನಂಬುವ ಮತ್ತು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಿಮ್ಮನ್ನು ಬೆಂಬಲಿಸುವ ಗಂಡ. ನೀವು ಅಂತಹ ಗಂಡನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದೀರಿ ಮತ್ತು ಇದಕ್ಕಾಗಿ ನಾನು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ರೀನಾ ತಾನು ಉದ್ದೇಶಪೂರ್ವಕವಾಗಿ ಏನು ಹೇಳಿದ್ದೇನೆ ಎಂದು ಅರಿತುಕೊಳ್ಳಲಿಲ್ಲ. ಅವಳ ಮಾತುಗಳು ಇಷ್ಟು ದೊಡ್ಡದಾಗಿರುತ್ತದೆ ಮತ್ತು ಅವು ರಾಹುಲ್ನ ಹೃದಯವನ್ನು ಇಷ್ಟೊಂದು ಸ್ಪರ್ಶಿಸುತ್ತವೆ ಎಂದು ಅವಳು ಎಂದಿಗೂ ಊಹಿಸಿರಲಿಲ್ಲ. ಆದರೆ ರಾಹುಲ್ಗೆ ಒಂದೇ ಒಂದು ವಿಷಯ ನಾನು ಮಾತನಾಡಿರುವುದು ತಪ್ಪಾಯಿತು ಎಂದು. ಅವರ ಬಗ್ಗೆ, ನನ್ನ ಅತ್ತಿಗೆಯ ಬಗ್ಗೆ ಹೀಗೆ ಮಾತನಾಡುವ ಮೂಲಕ ನೀವು ನನ್ನನ್ನು ಸ್ವಭಾವಹೀನರನ್ನಾಗಿ ಮಾಡಿದ್ದೀರಿ. ನನ್ನನ್ನು ಕೀಳಾಗಿ ಕಾಣಲಾಗಿದೆ. ಲೋಕದ ದೃಷ್ಟಿಯಲ್ಲಿ ನೀನು ನನ್ನ ಹೆಂಡತಿಯಾಗಿದ್ದರೂ ಸಹ ಇಂದಿನಿಂದ ನಾನು ನಿನಗೆ ಲೋಕದ ಮುಂದೆ ನನ್ನ ಹೆಂಡತಿಯ ಸ್ಥಾನವನ್ನು ಯಾವಾಗಲೂ ನೀಡುತ್ತೇನೆ. ಆದರೆ ಈ ಮುಚ್ಚಿದ ಕೋಣೆಯೊಳಗಡೆ ನೀನು ನನ್ನಿಂದ ಗೌರವವನ್ನು ನಿರೀಕ್ಷಿಸಬೇಡ. ನೀನು ಆ ಹಕ್ಕನ್ನು ಕಳೆದುಕೊಂಡಿದ್ದೀಯಾ. ರೀನಾ ನೆಲದ ಮೇಲೆ ಸದ್ದಿಲ್ಲದೆ ಕೆಳಗಡೆ ಕುಳಿತಳು. ತನ್ನ ತಪ್ಪಿನಿಂದಾಗಿ ತನ್ನ ಗಂಡನ ಪ್ರೀತಿಯನ್ನು ಶಾಶ್ವತವಾಗಿ ಕಳೆದುಕೊಂಡೆ ಎಂದು ಯೋಚಿಸುತ್ತಾ ಕೆಳಗೆ ಕುಳಿತಳು. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.